ನಮ್ಮ ಮಾತಾಡುತ್ತ ಕರ್ನಾಟಕದ ಇತಿಹಾಸದಲ್ಲೇ ಅದನ್ನ ಕೆಲವೇ ದಿನಗಳಲ್ಲಿ ತ್ವರಿತಗತಿಯಲ್ಲಿ ಕಳ್ಳರನ್ನ ಹಿಡಿದು ಎಡಮರಿ ಕಟ್ಟಿ ಅವರನ್ನ ಈ ಬಡವರ ಬಂಗಾರ ಏನು ಕಳತನ ಮಾಡಿದ್ರು ಡಿಪಾರ್ಟ್ಮೆಂಟ್ ಮಾಡಿದ್ರೆ ಲಕ್ಷ್ಮಣ್ ನಿಂಗರ್ ಸರಿಗೂ ಮತ್ತು ಗೌಡ ಸರ್ ಕೂಡ ಅಷ್ಟೇ ಹಗಲು ರಾತ್ರಿ ಅವರ ಮನೆಗೆ ಹೋಗದೆ ನಿಜವಾಗ್ಲು ಇಂಥ ಸಂದರ್ಭದ ಬಗ್ಗೆ ನಾವು ಈ ಅಭಿನಂದನನ್ನ ಸಲ್ಲಿಸ್ತಾ ಇದೀವಿ ನಮ್ಮ ಕರ್ನಾಟಕ ಕಾರ್ಯಕರ್ತ ಧ್ವನಿ ಸಂಘದಿಂದ ದಯಮಾಡಿ ಸರ್ ಈ ಅಭಿನಂದನಾ ಪತ್ರವನ್ನು ಸೈಕೋ ಹಾಗಾಗಿ ಶ್ರಮ ರಾಮನ್ ಗೌಡ ಸರ್ ಕೂಡ ಹಗಲು ರಾತ್ರಿ ಶ್ರಮ ಪಟ್ಟಿದ್ದಾರೆ ಸಿಬ್ಬಂದಿ ಎಲ್ಲ ಪೊಲೀಸ್ ಸಿಬ್ಬಂದಿ ಹುದೇಕಾಲ ಪತ್ರಿಕೆಯ ಜಿಲ್ಲಾ ವ್ಯಾಪಾರರಾಗಿ ನಮ್ಮದಿರಾದಂತಹ ಶೈಲಿಯಲ್ಲಿ ಇಡೀ ಜಿಲ್ಲೆಯ ಚಿಕ್ಕನವಣಿ ಅದೆಲ್ಲೂ ಶ್ರಮಿಸ್ತಾ ಜಿಲ್ಲಾ ಮೂಲಕ ಈ ಪ್ರಶಸ್ತಿಯನ್ನು

ಮಾನ್ಯ ಶಾಸಕರಿಗೂ ಹಾಗೂ ಪೂಜ್ಯರಿಗೂ ಕೂಡ ಹಾಗೂ ಅಧಿಕಾರಿ ವರ್ಗದವರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿ ಶಂಕರ ಕಾಲ ಪತ್ರಿಕೆಯ ತಾಲೂಕಾ ವರದಿಗಾರರಾಗಿ ಹಾಗೆ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂತ ಮಾನ್ಯ ಶಾಸಕರಿಗೂ ಹಾಗೂ ಪರಮ ಪೂಜ್ಯಗಳು ಗಣ್ಯಾತಿ ಗಣ್ಯರು ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಅದೇ ರೀತಿ ಧನ್ಯವಾದಗಳು ಸರ್ ಸನ್ಮಾನವನ್ನು ಸ್ವೀಕರಿಸಿದ ಶಿವರಾಮ್ ಗಜೇಂದ್ರಿ ಸರ್ ಹಾಗೂ ಸನ್ಮಾನವನ್ನು ನೆರವೇರಿಸಿದಂತ ಎಲ್ಲ ಮಹನೀಯರಿಗೂ ಗಣ್ಯಂತ ಗಣ್ಯರು ಕೂಡ ನಾನು ಧನ್ಯವಾದ